ಒಮ್ಮೆ ಕುಬೇರನು ತನ್ನ ಸಂಪತ್ತಿನ ಗರ್ವ ತೋರಿಸಲು ಗಣೇಶ ಬಪ್ಪನನ್ನು ಊಟಕ್ಕೆ ಆಹ್ವಾನಿಸಿದ. ಕುಬೇರ ಕಾನ್ಫಿಡೆಂಟ್ ಆಗಿ ಹೇಳಿದ, ನಿನ್ನ ಹಸಿವು ನಾನು ತೀರಿಸ್ತೀನಿ. ಗಣೇಶನು ಮುದ್ದಾಗಿ ನಕ್ಕು ಊಟ ಶುರು ಮಾಡಿದ. ಮೊದಲು ಒಂದು ಲಡ್ಡು, ಚಟಕ್. ಅದಾದ ಮೇಲೆ ನೂರು ಲಡ್ಡು, ಆಮೇಲೆ ಸಾವಿರ ಬಾಳೆಹಣ್ಣು, ಹಂಡಿ ಹಂಡಿ ಪಾಯಸ. ಕುಬೇರ ಬೆವರುತ್ತಾ ಬೆವರುತ್ತಾ ನೋಡುತ್ತಿದ್ದ. ಆದರೂ ಗಣೇಶ ಹೇಳಿದ, ಇನ್ನೂ ಹೊಟ್ಟೆ ತುಂಬಿಲ್ಲ, ನಿನ್ನನ್ನೇ ತಿನ್ನಬೇಕೋ ಏನೋ. ಭಯಗೊಂಡ ಕುಬೇರ ನೇರವಾಗಿ ಶಿವನ ಹತ್ತಿರ ಓಡಿದ. ಅವನ ಅಳಲು ಕೇಳಿ ಶಿವನು ನಕ್ಕು ಹೇಳಿದ, ಕುಬೇರ, ಗಣೇಶನ ಹೊಟ್ಟೆ ಅನ್ನದಿಂದ ತುಂಬೋದಿಲ್ಲ, ಅವನಿಗೆ ಬೇಕಾಗಿರುವುದು ತಾಯಿಯ ಪ್ರೀತಿ. ಪಾರ್ವತಿ ಒಂದು ಸಣ್ಣ ಮೋದಕ ಕೊಟ್ಟ ತಕ್ಷಣ ಗಣೇಶ ಹೊಟ್ಟೆ ತಟ್ಟಿಕೊಂಡು ಹೇಳಿದ, ಆಹಾ ಅಮ್ಮ, ಹೊಟ್ಟೆ ತುಂಬಿತು. ಎಲ್ಲ ದೇವತೆಗಳು ನಕ್ಕು ಹಿಗ್ಗಿದರು. ಕುಬೇರನ ಸಂಪತ್ತಿಗೂ ಸಾಟಿಯಾಗದ ಪ್ರೀತಿ ಪಾರ್ವತಿಯ ಒಂದು ಮೋದಕ ಮಾತ್ರ ಸಾಕಾಯಿತು. ಈ ಕಥೆಯ ಪಾಠ ಏನು ಗೊತ್ತಾ? ಗರ್ವಕ್ಕೆ ಬೆಲೆಯಿಲ್ಲ, ತಾಯಿಯ ಪ್ರೀತಿ ಮಾತ್ರ ನಿಜವಾದ ಸಂಪತ್ತು.